Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತಿನ ಈ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ರೆಸಿಪಿಯನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಅರ್ಧ ಕೆ ಜಿ ಬಂಗುಡೆಯನ್ನು ತೊಗೊಂಡಿದ್ದೇನೆ. ಇದು ಚಿಕ್ಕ ಬಂಗುಡೆ, ಅದನ್ನು ಇವಾಗ ಕ್ಲೀನ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಅದಕ್ಕೆ ಸ್ವಲ್ಪ ಕಟ್ಟನ್ನು ಕೊಟ್ಟು ಇದನ್ನು ಸ್ವಲ್ಪ ಮ್ಯಾರಿನೇಟ್ ಮಾಡಲಿಕ್ಕೆ ಇಡಬೇಕು. ಈಗ ನಾನು ಇದಕ್ಕೆ ಉಪ್ಪು, ಅರಸಿನ ಹುಡಿ ಹಾಗೂ ಸ್ವಲ್ಪ ಲಿಂಬೆ ಹುಳಿ ರಸವನ್ನು ಹಾಕಿ ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತೇನೆ. ಲಿಂಬೆ ಹುಳಿ ರಸ ಇಲ್ಲದಿದ್ದರೆ ಹುಣಸೆ ಹಣ್ಣಿನ ರಸ ಕೂಡ ಹಾಕಿದರೆ ತುಂಬಾ ಟೇಸ್ಟ್ ಆಗ್ತದೆ. ನಾನಿಲ್ಲಿ ಲಿಂಬೆ ಹುಳಿ ರಸವನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತೇನೆ. ಅಷ್ಟು ಇಡಬೇಕು ಅಂತಿಲ್ಲ, ಕಾಲು ಗಂಟೆ ಕೂಡ ಸಾಕು. ಈಗ ಇದು ಮ್ಯಾರಿನೇಟ್ ಆಗುವಷ್ಟರಲ್ಲಿ ಇದಕ್ಕೆ ಬೇಕಾದ ಮಸಾಲವನ್ನು ರೆಡಿ ಮಾಡೋಣ. ಇಲ್ಲಿ ಹತ್ತು ಒಣಮೆಣಸು ತೊಗೊಂಡಿದ್ದೇನೆ, ಒಂದು ತುಂಡು ಶುಂಠಿ ತೊಗೊಂಡಿದ್ದೇನೆ, ಏಳೆಂಟು ಬೆಳ್ಳುಳ್ಳಿ ಎಸಲನ್ನು ಕೂಡ ತೊಗೊಂಡಿದ್ದೇನೆ, ಹುಣಸೆ ಹಣ್ಣು, ಕಾಳುಮೆಣಸು, ಬಡ್ಶೆಪ್ಪು, ಉಪ್ಪು, ಹಾಗೆಯೇ ಅರಸಿನ ಹುಡಿ ಮತ್ತು ಸ್ವಲ್ಪ ನೀರನ್ನು ಹಾಕಿ ಇದನ್ನು ನೈಸಾಗಿ ನಾವು ಗ್ರೈಂಡ್ ಮಾಡಿಕೊಳ್ಬೇಕು. ಇವಾಗ ನೋಡಿ, ಮಸಾಲ ಕೂಡ ನೈಸಾಗಿ ಗ್ರೈಂಡ್ ಮಾಡಿ ಆಯಿತು. ಇವಾಗ ಮುಂದಿನ ಪ್ರೊಸೀಜರನ್ನು ನೋಡೋಣ. ಇವಾಗ ಒಂದು ಪ್ಯಾನನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಬೇಕಾದಷ್ಟು ಎಣ್ಣೆಯನ್ನು ಹಾಕಿ ಇಲ್ಲಿ ದೊಡ್ಡದಾದ ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ಅದನ್ನು ಇವಾಗ ಫ್ರೈ ಮಾಡ್ತಾ ಇದ್ದೇನೆ. ಇದು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು. ಹಾಗಾಗಿ ಇವಾಗ ಇದನ್ನು ಫ್ರೈ ಮಾಡ್ತೇನೆ. ಜೊತೆಗೇ ಅದಕ್ಕೆ ಕರಿಬೇವು ಹಾಗೂ ಕಾಯಿಮೆಣಸು, ಉಪ್ಪನ್ನು ಹಾಕಿ ಇದನ್ನು ಫ್ರೈ ಮಾಡ್ತೇನೆ. ಉಪ್ಪನ್ನು ಹಾಕೋದ್ರಿಂದ ನೀರುಳ್ಳಿ ಸ್ವಲ್ಪ ಬೇಗನೆ ಫ್ರೈ ಆಗ್ತದೆ ಅಂತೇಳಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಇವಾಗ ಇದನ್ನು ಫ್ರೈ ಮಾಡ್ತಾ ಇದ್ದೇನೆ. ಇವಾಗ ನೀರುಳ್ಳಿ ಫ್ರೈ ಆದ್ದು ಸಾಕು. ಇವಾಗ ನಾನು ಇದಕ್ಕೆ ಒಂದು ಟೊಮೆಟೊವನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ. ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೇನೆ. ಇವಾಗ ಟೊಮೆಟೊ ನೀರುಳ್ಳಿ ಎಲ್ಲ ಫ್ರೈ ಆಯಿತು. ಈಗ ಕಡೆದಿಟ್ಟಂಥ ಮಸಾಲವನ್ನು ಇದಕ್ಕೇ ಹಾಕ್ತೇನೆ. ಹಾಗೆಯೇ ಜಾರು ತೊಳೆದ ನೀರನ್ನು ಸ್ವಲ್ಪ ನೀರನ್ನು ಹಾಕ್ತೇನೆ, ಜಾಸ್ತಿ ಹಾಕೋದಿಲ್ಲ. ಅದನ್ನು ಕೂಡ ಹಾಕಿ ಇದನ್ನು ಇವಾಗ ಚೆನ್ನಾಗಿ ಫ್ರೈ ಮಾಡ್ತೇನೆ. ಜಾಸ್ತಿ ನೀರು ಹಾಕಿದರೆ ಇದು ಡ್ರೈ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಇದನ್ನು ಫ್ರೈ ಮಾಡಬೇಕು. ಒಂದು ಒಳ್ಳೆ ಘಮ ಬರುವ ತನಕ ಈ ಮಸಾಲವನ್ನು ಇವಾಗ ಫ್ರೈ ಮಾಡಬೇಕು. ಇದು ಫ್ರೈ ಮಾಡ್ತಾ ಇದ್ದ ಹಾಗೆ ನೀರೆಲ್ಲ ಡ್ರೈ ಆಗಿ ಸ್ವಲ್ಪ ತಿಕ್ಕಾಗ್ತದೆ. ಆಮೇಲೆ ಗ್ಯಾಸನ್ನು ಆಫ್ ಮಾಡಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಆಯಿತು. ಈ ರೆಸಿಪಿ ಮಾಡಲಿಕ್ಕೆ ಇವಾಗ ನಮಗೆ ಬೇಕಾದ್ದು ಬಾಳೆ ಎಲೆ. ಬನ್ನಿ ಇವಾಗ ಬಾಳೆ ಎಲೆಯನ್ನು ಕಟ್ ಮಾಡಿ ತರೋಣ.
ಇವಾಗ ಬಾಳೆ ಎಲೆಯನ್ನು ತಂದಾಯಿತು. ಇವಾಗ ಇದನ್ನು ಸ್ವಲ್ಪ ನಾವು ಬಾಡಿಸಿಕೊಳ್ಬೇಕು. ಬಾಡಿಸಿಕೊಳ್ಳದೆ ನಾವು ಈ ಮಸಾಲವನ್ನು ಹಾಕಿ ಕಟ್ಟೋದ್ರಿಂದ ಈ ಎಲೆ ಹರಿತದೆ. ಹಾಗಾಗಿ ಬಾಡಿಸಿಕೊಂಡ್ರೆ ನಮಗೆ ಕಟ್ಟಲಿಕ್ಕೆ ಈಸಾಗಿ ಈಸಿ ಆಗ್ತದೆ. ಹಾಗಾಗಿ ಇವಾಗ ಇಲ್ಲಿ ಬಾಡಿಸಿಕೊಳ್ತೇನೆ. ಬಾಡಿಸಿಕೊಂಡಾದಮೇಲೆ ಇದನ್ನು ಒಂದು ಚೆನ್ನಾಗಿ ನಾವು ಒಂದು ಬಟ್ಟೆಯ ಸಹಾಯದಿಂದ ಒರೆಸಿಕೊಳ್ಬೇಕು. ಇವಾಗ ಇದನ್ನು ಒರೆಸಿ ಆದಮೇಲೆ ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ಇಲ್ಲಿ ನೋಡಿ, ಮೀನು ಕೂಡ ಮ್ಯಾರಿನೇಟ್ ಆಗಿದೆ. ಹಾಗೆ ಇವಾಗ ಎಲೆಯಲ್ಲಿ ನಾನು ಇವಾಗ ಮಸಾಲವನ್ನು ಹಾಕಿ ಅದರ ಮೇಲೆ ಮೀನನ್ನು ಇಡ್ತೇನೆ. ಇಲ್ಲಿ ಚಿಕ್ಕದಾದ ಮೀನಾದ ಕಾರಣ ನಾನಿಲ್ಲಿ ಎರಡೆರಡು ಮೀನನ್ನು ಹಾಕಿ ಇದನ್ನು ಕಟ್ತೇನೆ. ದೊಡ್ಡ ಬಂಗುಡೆ ಮೀನಾದರೆ ಒಂದು ಮೀನೇ ಹಾಕಿ ನಮಗೆ ಮಸಾಲ ಹಾಕಿ ಇದನ್ನು ಕಟ್ಟಬಹುದು. ದೊಡ್ಡ ಮೀನಾದರೆ ಇನ್ನೂ ಕೂಡ ಟೇಸ್ಟ್ ಆಗ್ತದೆ. ಆದರೆ ನಾನು ತಂದ ದಿನ ಚಿಕ್ಕ ಮೀನಿತ್ತು, ಹಾಗಾಗಿ ಚಿಕ್ಕ ಮೀನಿನಿಂದ ಈ ರೆಸಿಪಿಯನ್ನು ಮಾಡಿ ನಿಮಗೆ ತೋರಿಸ್ತೇನೆ. ಇದೇ ರೀತಿ ಬೂತಾಯಿ ಮೀನಿನ ಈ ಥರದ ಒಂದು ರೆಸಿಪಿಯನ್ನು ಕೂಡ ಮಾಡಬಹುದು. ಹಾಗೆ ನೋಡಿ, ಇವಾಗ ಮಸಾಲವನ್ನು ಹಾಕಿ ಬಂಗುಡೆಯನ್ನು ಹಾಕಿ ಈ ಥರ ನಾವು ಒಂದು ಗಟ್ಟಿ ಥರ ಇದನ್ನು ಕಟ್ ಕಟ್ಕೊಳ್ಬೇಕಂದ್ರೆ ನಾವು ಗಟ್ಟಿ ಮಾಡುವಾಗ ಇದೇ ಥರ ಕಟ್ಟಿಕೊಳ್ತೇವೆ. ಹಾಗಾಗಿ ಈ ಥರ ನಾವು ಕಟ್ಟಿ ಒಂದು ಹಗ್ಗದ ಸಹಾಯದಿಂದ ಕಟ್ಟಿ ರೆಡಿ ಮಾಡಬೇಕು. ಮೀನನ್ನು ಮಸಾಲ ಹಾಕಿ ಕಟ್ಟಿ ಆದಮೇಲೆ ಇದನ್ನು ನೋಡಿ ನಾವು ಇಡ್ಲಿ ಸ್ಟೀಮರ್ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಬೇಕು. ಇದು ಇದರ ವಿಶೇಷತೆ ಏನೆಂದರೆ, ಈ ಮೀನು ಬಾಳೆ ಎಲೆಯೊಂದಿಗೆ ಬೆಂದಾಗ ಬಾಳೆ ಎಲೆಯ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ, ಅಂದರೆ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತದೆ. ಇವಾಗ ನೋಡಿ, ಹತ್ತು ನಿಮಿಷ ಆದಮೇಲೆ ಈ ಮೀನು ಕೂಡ ಇವಾಗ ಚೆನ್ನಾಗಿ ಬೆಂದಿದೆ. ನಾನಿವಾಗ ನಿಮಗೆ ಓಪನ್ ಮಾಡಿ ತೋರಿಸ್ತೇನೆ ಇದು ಹೇಗೆ ಬಂದಿದೆ ಅಂತೇಳಿ. ಇವತ್ತಿನ ಈ ಒಂದು ಸ್ಪೆಷಲ್ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವೀಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.